ಎಲ್ಲರಿಗೂ ನಮಸ್ಕಾರ. ಇದು ಅನುಪಾತದ ವಿಷಯದ ಬಗ್ಗೆ ಈಗ ನಾವು ತಿಳಿದುಕೊಳ್ಳೋಣ. ಅನುಪಾತ ಅಂದರೆ ಏನು ಮೊದಲಿಗೆ ನೋಡೋಣ. ಅನುಪಾತ ಎಂದರೆ ಅಂದರೆ ಸಜಾತಿಯ ಪರಿಮಾಣಗಳನ್ನು ಒಂದೇ ಅಳತೆಯಲ್ಲಿ ಹೋಲಿಸುವುದು ಹೋಲಿಸುವುದು ಒಂದೇ ಅಳತೆಯಲ್ಲಿ ಇಲ್ಲದಿದ್ದರೆ ಒಂದೇ ಅಳತೆಗೆ ಒಂದೇ ಅಳತೆಗೆ ತಂದು ಹೋಲಿಸುವುದು, ಇದು ಅನುಪಾತ ಅಂತ ಹೇಳ್ತೀವಿ. ಅಂದರೆ ಆ ಅನುಪಾತವನ್ನು ಹೇಗೆ ನಾವು ಬರಿತೀವಿ, ಹೇಗೆ ಬರೆಯಬೇಕನ್ನುವುದನ್ನು ಸಹಿತ ನಾವೀಗ ಒಂದು ಉದಾಹರಣೆಯೊಂದಿಗೆ ನೋಡೋಣ. ಉದಾಹರಣೆ, ರಾಮನ ಹತ್ತಿರ ಆರು ಗೋಲಿಗಳಿವೆ. ಭೀಮನಲ್ಲಿ ಭೀಮನಲ್ಲಿ ಐದು ಗೋಲಿಗಳಿವೆ ಐದು ಗೋಲಿಗಳಿವೆ. ಇವರಿಬ್ಬರ ಹತ್ತಿರ ಇರುವ ಗೋಲಿಗಳ ಅನುಪಾತವೆಷ್ಟು? ಇದು ನಮ್ಮ ಪ್ರಶ್ನೆಯಾಗಿದೆ. ಈ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ರಾಮನ ಹತ್ತಿರ ಇರುವ ಗೋಲಿಗಳ ಸಂಖ್ಯೆ ರಾಮನ ಹತ್ತಿರ ಇರುವ ಗೋಲಿಗಳ ಸಂಖ್ಯೆ ಆರು ಸಂಖ್ಯೆ ಆರು ಹಾಗೂ ಭೀಮನಲ್ಲಿ ಇರುವ ಭೀಮನಲ್ಲಿ ಇರುವ ಗೋಲಿಗಳ ಸಂಖ್ಯೆ ಗೋಲಿಗಳ ಸಂಖ್ಯೆ ಐದು. ಹಾಗಾಗಿ ಇವರಿಬ್ಬರ ಅನುಪಾತ ಅನುಪಾತ ಆರು ಅನುಪಾತ ಐದು ಆರು ಅನುಪಾತ ಐದು. ಆರು ಮತ್ತು ಐದು ಅನುಪಾತದ ಪ್ರಕಾರ ಮೊದಲ ಹೆಸರು ರಾಮನ ರಾಮ ಅಂತ ಇರುವುದರಿಂದ ಅನುಪಾತದ.
ಮೊದಲ ಸಂಖ್ಯೆ ರಾಮನ ಗೋಲಿಗಳಿಗೆ ಸಂಬಂಧ ಗೋಲಿಗಳಿಗೆ ಸಂಬಂಧಪಡುತ್ತದೆ. ಹಾಗೆಯೇ ಎರಡನೇ ಹೆಸರು ಎರಡನೇ ಹೆಸರು ಭೀಮ ಅಂತ ಇರುವುದರಿಂದ ಇರುವುದರಿಂದ ಎರಡನೇ ಸಂಖ್ಯೆ ಭೀಮನ ಗೋಲಿಗಳ ಗೋಲಿಗಳಿಗೆ ಸಂಬಂಧಪಡುತ್ತದೆ. ಇದರ ಅರ್ಥ, ಕೊಟ್ಟಿರುವ ಪ್ರಶ್ನೆಯಲ್ಲಿ ಮೊದಲು ಕೊಟ್ಟಿರುವ ಹೆಸರಿನ ಸಂಖ್ಯೆ ಮೊದಲು ಬರೆದುಕೊಳ್ಳಬೇಕು, ನಂತರ ಬಂದಿರುವಂತಹ ಹೆಸರಿನ ಸಂಖ್ಯೆ ಎರಡನೇ ಸ್ಥಾನದಲ್ಲಿ ಬರೆದುಕೊಳ್ಳಬೇಕು. ಈಗ ಉದಾಹರಣೆಗೆ ಇದನ್ನು ನಾನು ಬೇರೆ ರೂಪದಲ್ಲಿ ಬರಿತಾ ಇದ್ದೀನಿ. ಭೀಮರಾಮನಲ್ಲಿರುವ ಗೋಲಿಗಳ ಸಂಖ್ಯೆ, ಪ್ರಶ್ನೆಯಲ್ಲಿ ರಾಮ ಭೀಮನಲ್ಲಿರುವ ಗೋಲಿಗಳ ಸಂಖ್ಯೆಯ ಅನುಪಾತ ಆರು ಅನುಪಾತ ಐದಿದೆ. ಇಲ್ಲಿ ನಾನು ಅದನ್ನು ವಿರೋಧವಾಗಿ ವಿಲೋಮವಾಗಿ ಬರಿತಾ ಇದ್ದೀನಿ. ಭೀಮರಾಮನಲ್ಲಿರುವ ಗೋಲಿಗಳ ಅನುಪಾತ ಅಂದರೆ ಮೊದಲು ಭೀಮನ ಕೇಳಿರೋದ್ರಿಂದ
ಭೀಮನ ಸಂಖ್ಯೆ ಐದು ಆಗುತ್ತೆ ಹಾಗೂ ರಾಮನ ಸಂಖ್ಯೆ ಆರು ಆಗುತ್ತದೆ.
ಈಗ ನಾವು ಅನುಪಾತವನ್ನು ಹೇಗೆ ಬರೆಯೋದು ಎಂಬುದರ ಬಗ್ಗೆ ನೋಡಿದ್ದೀವಿ. ಹಾಗೆ ಒಂದೇ ಅಳತೆಯಲ್ಲಿ ಇಲ್ಲದಿದ್ದಾಗ ಅಳತೆಗೆ ತರುವುದನ್ನು ಮುಂದಿನ ಭಾಗದಲ್ಲಿ ವೀಕ್ಷಿಸೋಣ. ಎಲ್ಲರಿಗೂ ಧನ್ಯವಾದಗಳು.